Hello my tarot bees, ಹೇಗಿದ್ದೀರಾ ಎಲ್ಲರೂ? I hope ಪ್ರತಿಯೊಬ್ಬರು ಕೂಡ ಚೆನ್ನಾಗಿದ್ದೀರಾ. ಸೊ ಇವತ್ತಿನ ಟಾಪಿಕಲ್ಲಿ ನಿಮ್ಮ ಪರ್ಸನ್ ನಿಮ್ಮ ಹತ್ರ ಏನು ಮುಚ್ಚಿಡ್ತಾ ಇದ್ದಾರೆ, ಏನು ಹೈಡ್ ಮಾಡ್ತಾ ಇದ್ದಾರೆ ಅಂತ ಚೆಕ್ ಮಾಡೋಣ. ಅದು ನಿಮ್ಮ ಪರ್ಸನ್ ಆಗಿರ್ಬೋದು, ನಿಮ್ಮ ಮೈಂಡಲ್ಲಿರೋ ಪರ್ಸನ್ ಆಗಿರ್ಬೋದು, ನೀವು ಯಾರ ಬಗ್ಗೆ ಯೋಚನೆ ಮಾಡ್ತೀರಾ ಆ ಪರ್ಸನ್ ಅಂದ್ಕೊಳ್ಳಿ. It could be a friend, lover, husband, ಯಾರು ಆಗಿರ್ಬೋದು, ಇಲ್ಲ ನಿಮ್ಮ ಫ್ಯಾಮಿಲಿ ಮೆಂಬರ್ ಯಾರು ಆಗಿರ್ಬೋದು. ಸೊ ಇವತ್ತು ಪಿಕಪ್ ಐಲ್ ಮಾಡ್ತಾ ಇದ್ದೀನಿ. ಇಲ್ಲಿ ಎರಡು ಇದಿದೆ, ಶೆಲ್ಸ್ ಇದೆ ಅಂತಂದರೆ ಇದೊಂದು ಶಂಕು ಇದೆ, ಇದೊಂದು ಶಂಕು ಇದೆ, ಓಕೆನಾ? ಇವೆರಡು ಶಂಕುವಲ್ಲಿ ನಿಮಗೆ ಯಾವ್ದು ತುಂಬ ಇಷ್ಟ ಆಗ್ತದೆ? ಇದು ಇಷ್ಟ ಆಗಿದ್ರೆ ಇದು, ಇದು ಇಷ್ಟ ಆಗ್ತಿದ್ರೆ ಇದು, ಹಿಂಗಾರು ನೋಡಿ, ಹಿಂಗಾದ್ರೂ ನೋಡಿ. So it's up to you. So ಇವೆರಡು ಶಂಕುವಲ್ಲಿ ನಿಮಗೆ ಯಾವ್ದು ತುಂಬ ಅಟ್ರಾಕ್ಟ್ ಮಾಡ್ತಿದೆ ಅದನ್ನು ಚೂಸ್ ಮಾಡಿ. ಇದು ಶಂಕು ನಂಬರ್ 1, ಇದು ಶಂಕು ನಂಬರ್ 2, ಆಯಿತಾ? ಈ ಶಂಕು ಇಷ್ಟ ಆದರೆ ಇದು, ಈ ಶಂಕು ಇಷ್ಟ ಆದರೆ ಇದು, ಇಲ್ಲ ಥರ ಗ್ರೂಪ್ 1, ಗ್ರೂಪ್ 2 ಯಾವ ಥರನಾದ್ರು ಚೂಸ್ ಮಾಡ್ಬೋದು. ಬೇಕು ಅಂತಾರೆ ನೀವು ಎರಡನ್ನೂ ಕೂಡ ಆಯ್ಕೆ ಮಾಡ್ಬೋದು. ಸೊ ಫಸ್ಟ್ ನಾನು ಇದನ್ನು ಮಾಡ್ತೀನಿ, ಆಮೇಲೆ ಇದನ್ನು ಮಾಡ್ತೀನಿ, ಓಕೆನಾ? ಸೊ let's start with ಶಂಕು ನಂಬರ್ 1. ಸೊ ಹೆಲೋ ಶಂಕು ನಂಬರ್ 1 ಅಥವಾ group 1, I hope you are doing great. ಇದೊಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ. ಪ್ರತಿಯೊಬ್ಬರಿಗೂ ಅನ್ವಯಿಸುತ್ತೆ ಅಂತ ಹೇಳೋಕ್ಕಾಗಲ್ಲ. ಯಾರಿಗೆಲ್ಲ ಅನ್ವಯಿಸುತ್ತೆ ಅವರು ಪರ್ಸ್ನಲ್ ರೀಡಿಂಗ್ನ ತೊಗೊಬೋದು. ತಮ್ನೇಲಲ್ಲಿ ನನ್ನ ಒಂದು ನಂಬರ್ನ ನಾನು ಕೊಟ್ಟಿದ್ದೀನಿ, ಅದಕ್ಕೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. So please universe, please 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 guide me. Take a deep breath guys. First ಮೇಲೆ ಎಳ್ಕೊಂಡು ನಿಧಾನಕ್ಕೆ ಬಿಡಿ. ಇವ್ರದ್ದು ಮಾವಿನ ಹಣ್ಣಿನ ಕಾಟ ನನಗೆ ತಡಿಯೋಕ್ಕಾಗ್ತಾ ಇಲ್ಲ ಗಾಯ್ಸ್, ತಡಿಯೋದಕ್ಕೆ ಆಗ್ತಾ ಇಲ್ಲ. ತುಂಬ ಹಿಂಸೆ ಕೊಡ್ತಾ ಇದ್ದಾರೆ ಮಾವಿನ ಹಣ್ಣು ಮಾವಿನ ಹಣ್ಣು ಮಾವಿನ ಹಣ್ಣು ಅಂತ ನೆನ್ನೆಯಿಂದ. ಯಾರು ಈ person? What are they hiding? Why they are hiding it? How this affects you? What they want you to believe? What you should do about it? Okay, so overall energy, Queen of Swords, ಸತ್ಯಾಂಶ ನೋಡಿ. ಇಲ್ಲಿ ಅವ್ರು ಏನು ಮುಚ್ಚಿಡ್ತಿದ್ದಾರೆ ಅಂತ ಚೆಕ್ ಮಾಡ್ತಾ ಇದೀವಿ. ಕೆಳಗಡೆ ಬಾಟಮ್ ಆಫ್ the ಡೆಕ್ಕಲ್ಲಿ ಸತ್ಯಾಂಶ ಬಗ್ಗೆ ಹೇಳ್ತಾ ಇದ್ದಾರೆ. So let's get into the reading. ಜಾಸ್ತಿ ಡಿಲೇ ಮಾಡೋದಕ್ಕೆ ಹೋಗಲ್ಲ, because ನಾ ಕೇಳಿದ್ದೆ ಕೇಳಿ ಕೇಳಿದ್ದೆ ಕೇಳಿ ನಿಮಗೂ ಬೋರ್ ಆಗಿರುತ್ತೆ ಸ್ಟಾರ್ಟಿಂಗ್ ಇಂಟ್ರೋ ಆಗಿ. ಸೊ ಹಾಗಾಗಿ ಡೈರೆಕ್ಟ್ ರೀಡಿಂಗಿಗೆ ಹೋಗೋಣ, ಓಕೆನಾ?
ಈ ಪರ್ಸನ್ ಏನಿದಾರಲ್ಲ, ಇವರು ನಿಮ್ಮ ಮುಂದೆ ತುಂಬಾ ಕೇರಿಂಗ್ ಪರ್ಸನ್ ಥರ, ಲೈಕ್ ನಿಮಗೆ ತುಂಬ ಲವ್ ಕೊಡೋ ಥರ, ಅದೊಂದು ಮ್ಯಾಗ್ನೆಟಿಕ್ ಎನರ್ಜಿ ಥರ ಫೀಲ್ ಮಾಡಿಸ್ತಾರೆ. ಓಕೆ, ನಾವು ಈ ರಿಲೇಷನ್ಶಿಪ್ಪಲ್ಲಿ ನಾವು ಇನ್ನೂ ಗ್ರೋ ಮಾಡೋಣ, ನಾವು ಈ ರಿಲೇಷನ್ಶಿಪ್ನ ಕಳ್ಕೊಳ್ಳೋದು ಬೇಡ, ಇದು ಹೆಂಗಿದೆ ಹಂಗೆ ಉಳಿಸ್ಕೊಂಡು ಹೋಗೋಣ, ಆ್ಯಂಡ್ ಈ ನಾವಿಬ್ಬರು ತುಂಬ ಕಂಫರ್ಟೇಬಲ್ ಆಗಿದ್ದೀವಿ ಅಂತೆಲ್ಲ ಅಂದ್ಕೊಳ್ತಾರೆ. ಆ್ಯಂಡ್ ನಿಮ್ಮನ್ನು ಬೇರೆ ಬೇರೆ ಮಾತುಗಳಿಂದನೂ ತುಂಬ ಅಟ್ರಾಕ್ಟ್ ಮಾಡ್ತಾರೆ. ಇಲ್ಲಿ ಅವರು ಒಂದು ಕೇರ್ ಟೇಕರ್ ಥರ ಪ್ಲೇ ಮಾಡ್ತಾ ಇದ್ದಾರೆ. ಅಂತ ಅಂದರೆ ಇವಾಗ ಇರ್ತಾರೆ ಗೊತ್ತಾ, ಓಕೆ ನಾನು ಇದೀನಿ, ಕೇರ್ ಟೇಕರ್ ಥರ ಇಲ್ಲಿ ಬಿಹೇವ್ ಮಾಡ್ತಾ ಇದ್ದಾರೆ. ಸಾರಿ ಗೈಸ್, ಪಾಸ್ ಮಾಡಬೇಕಾಯ್ತು because of the noise, ಓಕೆನಾ? ಸೊ ಇಲ್ಲಿ ಕೇರ್ ಟೇಕರ್ ಥರ ಅವ್ರು ಬಿಹೇವ್ ಮಾಡ್ತಾರೆ. ನಾನು ಇದೀನಿ, ನಾನು ನಿನ್ನ ಆರೋಗ್ಯ, ನಿನ್ನ ಕ್ಷೇಮ, ಯೋಗಕ್ಷೇಮವೆಲ್ಲ ವಿಚಾರಿಸ್ಕೊಳ್ತೀನಿ, ನಾನು ನಿನಗೇನು ಬೇಕು ಅದನ್ನ ಪ್ರೊವೈಡ್ ಮಾಡ್ತೀನಿ ಅನ್ನೋ ಥರ ಅದೊಂದು ರೋಲ್ ಪ್ಲೇ ಮಾಡ್ತಾ ಇದ್ದಾರೆ. ಎಮೋಷ್ನಲ್ ಅವೈಲೇಬಲ್ ಆಗಿರ್ತೀನಿ, ಅದು ಸತ್ಯ ಅಲ್ಲ. ಅವ್ರು ಯಾವಾಗಲೂ ನಿಮಗೆ ಎಮೋಷ್ನಲ್ ಅವೈಲೇಬಲ್ ಆಗಿರಲ್ಲ, ಅಥವಾ ಅವ್ರು ನಿಮಗೆ ಏನೂ ಕೊಡ್ತಾ ಇಲ್ಲ ಅಥವಾ ಏನೂ ಮಾಡ್ತಾ ಇಲ್ಲ ಅಂದ್ರೂ ಕೂಡ ಅದೇ ಬಿಹೇವ್ ಲೈಕ್ ನಾನು ನಿನ್ನ ಕೇರ್ ಟೇಕರ್, ನಾನು ನಿನ್ನ ಪ್ರೊವೈಡರ್ ಅನ್ನೋ ಥರ ಇಲ್ಲಿ ಅವರು ಬಿಹೇವ್ ಮಾಡ್ತಿದ್ದಾರೆ. ನಿಮ್ಮಿಂದ ಏನು ಹೈಡ್ ಮಾಡ್ತಾ ಇದ್ದಾರೆ ಇಲ್ಲಿ? ಅವರ ಒಂದು ಪರ್ಸ್ನಲ್ ಸ್ಯಾಟಿಸ್ಫ್ಯಾಕ್ಷನ್, ಎಮೋಷ್ನಲ್ ಫುಲ್ಫಿಲ್ಮೆಂಟ್ ಅನ್ನೋದು ನಿಮ್ಮಿಂದ ಹೈಡ್ ಮಾಡ್ತಾ ಇದ್ದಾರೆ. ಅಂತಂದರೆ ಅವರ ಒಂದು ಪರ್ಸ್ನಲ್ ಸ್ಯಾಟಿಸ್ಫ್ಯಾಕ್ಷನ್ ಇರೋದಕ್ಕೂ ಅವರ ಒಂದು ಮನಸ್ಸಲ್ಲೇ ನೆಮ್ಮದಿ ಅಥವಾ ಅವರ ಮನಸಾರೆ ಖುಷಿ ಅನ್ನೋದು ನೀವು ಅಲ್ಲಿ ಇನ್ವಾಲ್ವ್ ಆಗ್ತಾ ಇಲ್ಲ. ತೋರಿಸ್ಕೊಳ್ತಾ ಇದ್ದಾರೆ, ನೀನೇ ನನ್ನ ಖುಷಿ, ನೀನೇ ನನ್ನ ಪ್ರಪಂಚ, ನೀ ನನ್ನ ಇದು, ನೀ ನನ್ನ ಅದು ಅಂತ. ಬಟ್ ಇಲ್ಲಿ ಏನು ಅಂದರೆ ಏನೂ ಇಲ್ಲ, ಎಲ್ಲ ಸುಳ್ಳು. ಅಲ್ಲಿ ನೀವು ಇನ್ವಾಲ್ವ್ ಆಗ್ತಾ ಇಲ್ಲ. ಇಲ್ಲಿ ಬೇರೆ ಯಾರ ಜೊತೆನೋ ಇವರು ಅದು ಫೀಲ್ ಮಾಡ್ತಾ ಇದ್ದಾರೆ, ಅಥವಾ ಬೇರೆ ಯಾವುದ್ರಿಂದನೂ ಅವ್ರಿಗೆ ಅದು ಖುಷಿ ಸಿಗ್ತಾ ಇದೆ, ಅದು ಅವರು ನಿಮ್ಮ ಹತ್ರ ಹೇಳ್ಕೊಳ್ತಾ ಇಲ್ಲ. ಲೈಕ್ ಒಂದು ಅವರ ಒಂದು ಸೀಕ್ರೆಟ್ ಡಿಸೈರ್ ಇರ್ಬೋದು, ಅಥವಾ ಒಂದು ವಿಶ್ ಫುಲ್ಫಿಲ್ಮೆಂಟ್ ಇರ್ಬೋದು. ಈ ರೀತಿಯೆಲ್ಲ ಏನಾಗ್ತಿದೆ, ಅದು ಬೇರೆ ಕಡೆ ಅವ್ರಿಗೆ ಸಿಗ್ತಾ ಇದೆ. ನಿಮ್ಮನ್ನ ಯಾವುದೋ ಒಂದು ರೀಸನ್ಗೋಸ್ಕರ ಅವ್ರು ನಿಮ್ಮ ಜೊತೆ ಇದ್ದಾರೆ, ಅದು ಅವರ ಒಂದು ಸೆಲ್ಫಿಶ್ ರೀಸನ್ಗೋಸ್ಕರ. So they are hiding that ನೀವು ಅವರ ಹ್ಯಾಪಿನೆಸ್ ಅಲ್ಲ, ಅಥವಾ ಅವರ ಒಂದು ಪರ್ಸ್ನಲ್ ಸ್ಯಾಟಿಸ್ಫ್ಯಾಕ್ಷನ್ಗೆ ನೀವು ಕಾರಣ ಅಲ್ಲ, ಅವರ ಒಂದು ಇಮೋಷ್ನಲ್ ಫುಲ್ಫಿಲ್ಮೆಂಟ್ಗೆ ನೀವು ರೀಸನ್ ಅಲ್ಲ ಅನ್ನೋದು ಅವರು ನಿಮ್ಗಿಲ್ಲಿ ತೋರಿಸ್ಕೊತ ಇಲ್ಲ, ಅದನ್ನು ಹೈಡ್ ಮಾಡ್ತಾ ಇದ್ದಾರೆ. ಓಕೆ, ನಿಮ್ಮ ಮುಂದೆ ಅವ್ರು ಬಿಹೇವ್ ಮಾಡ್ಬೋದು ದಟ್ ಇಲ್ಲ ನನ್ನ ಪ್ರಪಂಚ ನೀನೇ, ನೀನು ನನಗೆ ತುಂಬ ಖುಷಿ ಕೊಡ್ತೀಯ, ನೀನು ನಮ್ಗೆ ನೆಮ್ಮದಿ ಕೊಡ್ತೀಯ, ಇಲ್ಲ ಅದನ್ನು ಸುಳ್ಳು ಹೇಳ್ತಾ ಇದ್ದಾರೆ, ಅದನ್ನ ಹೈಡ್ ಮಾಡ್ತಾ ಇದ್ದಾರೆ. ಏನಕ್ಕೆ ಹೈಡ್ ಮಾಡ್ತಾ ಇದ್ದಾರೆ? ಅವರು ಅವರ ಪಾಸ್ಟಲ್ಲಿ ಸ್ಟಕ್ ಆಗಿದ್ದಾರೆ, ಅಥವಾ ಒಂದು ಪಾಸ್ಟ್ ಕನೆಕ್ಷನ್ ಜೊತೆ ಇನ್ನೂ ಸ್ಟಕ್ ಆಗಿದ್ದಾರೆ. ಸಿ ಗೈಸ್, ಇಲ್ಲಿ ಆಲ್ರೆಡಿ ಇವರ ಒಂದು ಪಾಸ್ಟ್ ಇದ್ದಾರೆ, ಆ ಪರ್ಸನ್ ಆದಮೇಲೆ ಅದರಿಂದ ಆಚೆ ಬಂದ್ಬಿಟ್ಟು ಇಲ್ಲಿ ನಿಮ್ಮ ಜೊತೆ ಇದ್ದಾರೆ. ಸೊ ಹಾಗಾಗಿ ಆ ಪರ್ಸನ್ ಜೊತೆ ಇದ್ದ ಕ್ಷಣ, ಆ ಪರ್ಸನ್ ಜೊತೆ ಇದ್ದಿದ್ದ ಮೆಮೊರೀಸ್ ಇನ್ನ ಅವರ ತಲೆಯಲ್ಲಿ ಹಾಗೆ ಇದೆ. ಅವರದೊಂದು ನಂಗೆ ಎಕ್ಸ್ ಅಂತಾನೆ ಕಾಣಿಸ್ತಾ ಇರೋದು. ಸೊ ಇಲ್ಲೊಂದು ಅವರ ಒಂದು ಎಮೋಷ್ನಲ್ ಪ್ಯಾಟರ್ನ್ಸ್ ಏನಿದೆ, ಅವರ ಜೊತೆ ಏನವರು ಇದ್ರಲ್ಲ, ನಡ್ಕೊಳ್ತಾ ಇದ್ರು ಅವರ ಪರ್ಸನ್ ಜೊತೆ ಪಾಸ್ಟಲ್ಲಿ, ಅದು ಇನ್ನೂ ಆಚೆ ಬರೋಕ್ಕಾಗ್ತಿಲ್ಲ. ಅಂತಂದರೆ ಫಾರ್ ಎಕ್ಸಾಂಪಲ್ ವೇಟ್, ಈಗ ಅವ್ರ ಪಾಸ್ಟ್ ಪರ್ಸನ್, ಫಾರ್ ಎಕ್ಸಾಂಪಲ್, ಈಗ ಅವ್ರ ಪಾಸ್ಟ್ ಪರ್ಸನ್ ಅವ್ರಿಗೆ 24 ಗಂಟೆ ಮೆಸೇಜ್ ಮಾಡ್ತಿದ್ರು ಅಂದ್ಕೊಳ್ಳಿ. ಈ ಒಂದು they are toxic, 24 ಗಂಟೆ ಅವ್ರಿಗೆ ಮೆಸೇಜ್ ಮಾಡ್ತಾಯಿದ್ರು, ಕಾಲ್ ಮಾಡ್ತಾಯಿದ್ರು, ಅವ್ರು ಟಾಕ್ಸಿಕ್ ಪರ್ಸನ್. ಅವ್ರ ಜೊತೆ ಬ್ರೇಕಪ್ ಆಗಿದೆ because ಅವರು ಟಾಕ್ಸಿಕ್ ಅಂತ. ಇಲ್ಲಿ ನೀವು ಯಾವ ಥರ ಪರ್ಸನ್ ಅಂತ ಅಂದರೆ, ನಿಮಗೆ ರೆಸ್ಪಾನ್ಸಿಬಿಲಿಟೀಸ್ ಜಾಸ್ತಿ ಇದೆ. ಎಷ್ಟು ಕಾಲ್ ಮೆಸೇಜಸ್ ಮಾಡಬೇಕು ಅಷ್ಟು ಮಾಡ್ತೀರಾ. ಇಲ್ಲ ಅಂತಂದರೆ ಒಂದು ಮೆಚೂರ್ ಟಾಕ್ಸ್, ಈ ಸುಮ್ಮನೆ ಸುಮ್ಮನೆ ಬರೀ ಏನೋ ಒಂದು ಮಾತಾಡೋಲ್ಲ, ಏನಾದ್ರು ವಿಷಯ ಇದೆ ಒಂದು ಕರೆಕ್ಟಾಗಿ ವ್ಯಾಲಿಡ್ ಪಾಯಿಂಟ್ಸ್ ಇಟ್ಟು ಮಾತಾಡ್ತೀರಾ. ಆ್ಯಂಡ್ ಆಲ್ಸೋ ನಿಮಗೆ ನಿಮ್ಮದೇ ಆದಂಥ ಸ್ವಂತ ರೆಸ್ಪಾನ್ಸಿಬಿಲಿಟಿ ಇದೆ. ಆ್ಯಂಡ್ ನೀವು ಕೂಡ ಅವ್ರಿಗೊಂದು ಅವರ ಒಂದು ಫ್ರೀ ಟೈಮ್ ಕೊಡೋದಕ್ಕೆ, ಅಕಸ್ಮಾತ್ ಅವ್ರು ಎಲ್ಲರೂ ಹೋಗ್ತೀನಿ ಬರ್ತೀನಿ ಅಂತಂದರೆ ಅವ್ರ ಪಾಡಿಗೆ ಅವ್ರನ್ನ ಫ್ರೀಯಾಗಿ ಬಿಡ್ತೀರಾ. ಅದು ಈ ಪರ್ಸನ್ಗೆ ಇಷ್ಟ ಆಗ್ತಾ ಇಲ್ಲ. ಇವ್ರಿಗೆ ಹೆಂಗೆ ಅಂತಾರೆ, ಆ ಪರ್ಸನ್, ಆ ಲಾಸ್ಟ್ ಟಾಕ್ಸಿಕ್ ಪರ್ಸನ್ ಏನು ಇವ್ರಿಗೆ ಯಾವಾಗಲೂ ಅಂಡ್ಕೊಂಡು ಪೊಸೆಸಿವ್ ಆಗಿ ಡೌಟ್ ಪಡ್ತಾಯಿದ್ರು, ಅವ್ರಿಗಿನ್ನ ಅದೇ ಬೇಕು. ಸೊ ಹಾಗಾಗಿ ಅವ್ರಿಗೆ ನಿಮ್ಮ ಜೊತೆ ಅದೊಂದು ಖುಷಿ ಅನ್ನೋದು ಸಿಗ್ತಾ ಇದೆ, ಓಕೆನಾ? ಇಲ್ಲಿ ಅದೊಂದು ನಾಸ್ಟಾಲ್ಜಿಯಾ ಏನಿದೆ ಅಲ್ಲ ಅವರ ಪಾಸ್ಟ್ ಪರ್ಸನ್ ಜೊತೆ, ಅದನ್ನು ಅವ್ರು ರಿಲೀಸ್ ಮಾಡೋಕ್ಕೂ ಭಯ ಪಡ್ತಾ ಇದ್ದಾರೆ. ಅಥವಾ ಆ ಪಾಸ್ಟಿಂದ ಸಿಚುಯೇಷನ್ ಇನ್ನೂ ನನಗೆ ಅಫೆಕ್ಟ್ ಮಾಡ್ತಿದೆ ಅಂತ ಹೇಳ್ಕೊಳ್ಳೋದನ್ನು ಅವ್ರಿಗೆ ಆಗ್ತಾ ಇಲ್ಲ ನಿಮ್ಮ ಹತ್ರ. ಇಲ್ಲ, ನನಗಿನ್ನ ನನ್ನ ಪಾಸ್ಟ್ ಪರ್ಸನ್ ನೆನಪಲ್ಲಿದ್ದೀನಿ, ನನಗೆ ಅವ್ರು ನೆಸೆಸರಿ ಇದ್ದಾರೆ, ಬೇಕು, ಅವ್ರ ನೆನಪನ್ನ ನಂಗೆ ಮರೆಯೋಕ್ಕಾಗ್ತಾಯಿಲ್ಲ ಅನ್ನೋದು ನಿಮ್ಮ ಕೈಲಿ ಹೇಳೋಕ್ಕಾಗ್ತಾ ಇಲ್ಲ. ಸೊ ಹಾಗಾಗಿ ಈ ಅವರ ಒಂದು ಮೈಂಡ್ಸೆಟ್ ಇದ್ರಿಂದ ಇವರು ನಿಮಗೆ ತೋರಿಸ್ಕೊಳ್ತಾ ಇಲ್ಲ, ಏನು ಶೋ ಮಾಡ್ತಾ ಇಲ್ಲ. ನಿಮ್ಗೆ ಯಾವ ರೀತಿ ಅಫೆಕ್ಟ್ ಮಾಡ್ತಾ ಇದೆ, ನೀವು ಅವ್ರಿಗೆ ವೆಯ್ಟ್ ಮಾಡ್ತಾ ಇರ್ಬೋದು. ಓಕೆ, ಎಮೋಷ್ನಲಿ ಸರಿ ಹೋಗ್ತಾರೆ ಇವಾಗ, because ಇಲ್ಲಿ ತುಂಬ ಪ್ರಾಬ್ಲಮ್ಸ್ ಸ್ಟಾರ್ಟ್ ಆಗೋಗಿರೋದು, ಅದಕ್ಕೋಸ್ಕರನೇ ನೀವು ರೀಡಿಂಗ್ ನೋಡ್ತಾ ಇರ್ತೀರಲ್ವ. ಸೊ ಹಂಗಾಗಿ ನೀವು ಇಲ್ಲಿ ನನ್ನ ಹತ್ರ ಬಂದಿದ್ದೀರಾ. ಇದು ಆಲ್ರೆಡಿ ನೀವು ವೆಯ್ಟ್ ಮಾಡ್ತಾ ಇದ್ದೀರಾ ಆ ಪರ್ಸನ್ಗೆ, ಓಕೆ ಇವತ್ತು ಸರಿ ಹೋಗ್ತಾರೆ, ನಾಳೆ ಸರಿ ಹೋಗ್ತಾರೆ, ಅವಾಗ ಸರಿ ಹೋಗ್ತಾರೆ, ಇವಾಗ ಸರಿ ಹೋಗ್ತಾರೆ ಅಂತ. ಬಟ್ ಇಲ್ಲಿ ಪ್ರೋಗ್ರೆಸ್ನ ತುಂಬ ಎಕ್ಸ್ಪೆಕ್ಟ್ ಮಾಡ್ತಾರೆ. ಅಂತಂದರೆ ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಏನೋ ಒಂದು ಚೇಂಜಸ್ ಬರುತ್ತೆ, ಬದಲಾವಣೆ ಬರುತ್ತೆ, ಇವರು ನಿಮಗೆ ಎಮೋಷ್ನಲಿ ಅರ್ಥ ಮಾಡ್ಕೊಳ್ತಾರೆ, ಎಲ್ಲ ಸರಿ ಹೋಗುತ್ತೆ ಅಂತ. ಅಥವಾ ಒಂದು ಫ್ಯೂಚರಲ್ಲಿ ಏನೋ ಒಂದು ಪ್ಲಾನಿಂಗ್ ಇದೆ, ಅದು ಡಿಲೇ ಆಗ್ತಾ ಇದೆ, ಪ್ರೋಗ್ರೆಸ್ ಅನ್ನೋದು ಡಿಲೇ ಆಗ್ತಾ ಇದೆ ಇದರಿಂದ, ಈ ತೊಂದರೆಯಿಂದ. ಇಲ್ಲಿ ಅವ್ರು ಏನು ಸತ್ಯನ ಮುಚ್ಚಿಡ್ತಿದಾರಲ್ಲ ಅದನ್ನು hold, you are just holding, they are just holding to that pattern. ಇಲ್ಲಿ ಅವರು ಏನು ಬರಲ್ವೋ ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದಾರೆ, ಅಥವಾ ಏನು ಆಗಲ್ವೋ ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದಾರೆ. ಸಿ, ಎಲ್ಲರೂ ಒಂದೇ ಥರ ಇರಲ್ಲ. ಅವರ ಪಾಸ್ಟ್ ರಿಲೇಷನ್ಶಿಪ್ ಥರನೇ ಈ ರಿಲೇಷನ್ಶಿಪ್ ಇರಬೇಕು ಅಂತಂದರೆ ಅದಾಗಲ್ಲ. ಪ್ರತಿಯೊಬ್ಬರಿಗೂ ಚೇಂಜಸ್ ಇದ್ದೇ ಇರುತ್ತೆ, ಪ್ರತಿಯೊಬ್ಬರು ಬಿಹೇವಿಯರ್ ಚೇಂಜಸ್ ಇರುತ್ತೆ ಅಲ್ವಾ. ಸೊ ಹಾಗಾಗಿ ಅದು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ. They just waiting for something to arrive that never come, ಓಕೆನಾ? ಸೊ ಈ ಒಂದು ರಿಲೇಷನ್ಶಿಪ್ಪಲ್ಲಿ ನೀವು ತುಂಬ ವೆಯ್ಟ್ ಮಾಡ್ತಾ ಇದ್ದೀರಾ, ತುಂಬ ಇನ್ವೆಸ್ಟ್ ಮಾಡ್ತಾ ಇದ್ದೀರಾ. ಇವ್ರು ನಿಮಗೆ ರಿಯಾಲಿಟಿ ಅಕ್ಸೆಪ್ಟ್ ಮಾಡ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ. Please accept the reality. ಈ ಪರ್ಸನ್ ಇನ್ನ ಪಾಸ್ಟ್ ಬಗ್ಗೆ ಯೋಚನೆ ಮಾಡಿಕೊಂಡು ಅವರ ಒಂದು ಖುಷಿ ನೀವಲ್ಲ, ಅವ್ರಿಗಿನ್ನ ಅದೇ ಬೇಕು ಅದು ಅರ್ಥ ಮಾಡ್ಕೊಳ್ಳಿ. ಅದನ್ನ ಹೈಡ್ ಮಾಡ್ತಾ ಇದ್ದಾರೆ, ಅವರ ಒಂದು ಮೆಮೊರೀಸ್ ಮರೆಯೋದಕ್ಕೆ ಆಗ್ತಾ ಇಲ್ಲ. ಅವರು ನೀವು ಅವರು ಹಾನೆಸ್ಟ್ ಆಗಿದ್ದಾರೆ, ಅವ್ರು ಕ್ಲಿಯರ್ ಆಗಿದ್ದಾರೆ, ನಿಮ್ಮ ಮುಂದೆ ತುಂಬ ಟ್ರಾನ್ಸ್ಪರೆಂಟ್ ಆಗಿದ್ದಾರೆ ಅನ್ನೋದು ನೀವು ಅಂದ್ಕೊಳ್ಳಿ ಅಂತ ಅವರು ಬಯಸ್ತಾ ಇದ್ದಾರೆ. They want you to believe that they are honest, ಓಕೆನಾ? ಅವ್ರೇನಿದ್ದಾರೆ ಅವರು ಅದೇ ರೀತಿ ಇದ್ದಾರೆ, ನಿಮಗೆ ಅವರು ಸತ್ಯನೇ ಹೇಳ್ತಾ ಇದ್ದಾರೆ. ಅದವ್ರು ಸುಳ್ಳು ಹೇಳ್ತಿದ್ರು ಕೂಡ ನೀವು ಅವ್ರು ಸತ್ಯನೇ ಹೇಳ್ತಾ ಇದ್ದಾರೆ ಅಂತ ನೀವು ಅಂದ್ಕೊಳ್ಬೇಕು. ಅವರು ತುಂಬ ಕ್ಲಾರಿಟಿಲಿದ್ದಾರೆ ಅಂತ ನೀವು ಅಂದ್ಕೊಳ್ಳಿ, ಅಥವಾ ಒಂದು ಕಂಪ್ಲೀಟ್ ಏನಿದೆ ಅವ್ರು ಹೇಗಿದ್ದಾರೆ ಆ ರೀತಿ ನೀವು ನಂಬಬೇಕು ಅಂತ ಅವ್ರು ಅಂದ್ಕೊಳ್ತಾ ಇದ್ದಾರೆ. ಬಟ್ ಅದು ಆಗ್ತಾ ಇಲ್ಲ, ನಿಮಗೂ ಗೊತ್ತು, ಅದು ಅವ್ರಿಗೂ ಗೊತ್ತಾಗ್ತಾ ಇಲ್ಲ ಅಂತ. But still they want you to believe that they are true to you. ನೀವು ಅವರು ನಿಮ್ಮ ಹತ್ರ ಸತ್ಯ ಇದ್ದಾರೆ, ಅವರು ನಿಮ್ಮ ಮುಂದೆ ಸತ್ಯ ಇದ್ದಾರೆ ಅಂತ. ನೀವು ಈ ಸಿಚುವೇಷನಲ್ಲಿ ಏನು ಮಾಡಬೇಕು? ಈ ಸಿಚುವೇಷನಲ್ಲಿ ಆಲ್ರೆಡಿ ನಿಮಗೆ ತುಂಬ ಸ್ಟ್ರೆಸ್ ಕಾಡ್ತಾ ಇದೆ, ಆಂಗ್ಸೈಟಿ ಕಾಡ್ತಾ ಇದೆ, ರಾತ್ರಿ ಎಲ್ಲ ನಿದ್ದೆ ಬರ್ತಾಯಿಲ್ಲ, because ಈ ರಿಲೇಷನ್ಶಿಪ್ಪಲ್ಲಿ ಏನೋ ಒಳ್ಳೇದಾಗ್ತಾ ಇಲ್ಲ. ಸೊ ನಿಮ್ಮ ಒಂದು ಮೆಂಟಲ್ ಡಿಸ್ಟ್ರೆಸ್ ಬಗ್ಗೆ ತಿಳ್ಕೊಂಡು ನಿಮ್ಮ ಒಂದು ಫೀಲಿಂಗ್ಸ್ನ ಸಪ್ರೆಸ್ ಮಾಡೋದು ಬಿಡಿ. ಇದು ನಿಮಗೆ ವಾರ್ನಿಂಗ್, because ಈ ಒಂದು ಸಿಚುವೇಶನ್ ನಿಮ್ಮನ್ನು ಒಳಗಡೆ ತಿಂತಾ ಇದೆ. ಸತ್ಯನ ಫೇಸ್ ಮಾಡಿ, ಪೇನ್ಫುಲ್ ಇದೆ, ಬಟ್ ಸತ್ಯನ ಫೇಸ್ ಮಾಡಿ. ಇದು ಈ ಒಂದು ಸಿಚುವೇಶನ್ ಇದೆ ನಿಮ್ಮನ್ನ ತುಂಬ ತಿಂತಾ ಇದೆ. ಇದರಿಂದ ಇನ್ನೂ ದೊಡ್ಡದಾಗಿರ್ಬೋದು, I don't know, ಇದು ಬರೀ ನನಗೆ ಮೇಲ್ಮೇಲ್ ವಿಚಾರ ಕಾಣಿಸ್ತಾ ಇರ್ಬೋದು, ಬಟ್ ಇನ್ನೂ ಡೀಪರ್ ಥಿಂಗ್ಸ್ ಇರ್ಬೋದಲ್ವಾ? ಸೊ ಅದು ನಿಮಗೆ ಗೊತ್ತಿರುತ್ತೆ ನಿಮ್ಮ ಸಿಚುವೇಶನಲ್ಲಿ ಏನೇನು ಅಂತ. ಅದು ತುಂಬ ನಿಮಗೆ ತಿಂತಾ ಇದೆ. ದಯವಿಟ್ಟು ಎಲ್ಲದನ್ನೂ ಕ್ಲಿಯರಾಗಿ ನೋಡಿ. ಎಮೋಷನ್ ಕ್ಲೌಡಿಂಗ್ ಬೇಡ ಇಲ್ಲಿ. ಅಥವಾ ಒಂದು ಎಮೋಷ್ನಲಿ ನಿಮ್ಮ ಒಂದು ಏನು ಡಿಸಿಷನ್ ಇದೆ, ನಿಮ್ಮ ಒಂದು ಜಡ್ಜ್ಮೆಂಟ್ ಏನಿದೆ, ಅದು ನಿಮ್ಮ ಎಮೋಷನ್ಸ್ಗೆ ದಾರಿ ಮಾಡಿಕೊಡ್ಬೇಡಿ. ನಿಮ್ಮ ಮೈಂಡ್ ಸೆಟ್ಟಿಂದ ಥಿಂಕ್ ಮಾಡಿ ಏನು ಮಾಡಬೇಕು ಈ ಸಿಚುವೇಷನಲ್ಲಿ ಅಂತ. ದಯವಿಟ್ಟು ಡಿಟ್ಯಾಚ್ ಆಗಿ. ನಿಮಗೆ ವಾರ್ನಿಂಗ್ ಬರ್ತಿರೋದತ್ತೆ ಇಲ್ಲಿ, ಸಜೆಷನ್ ಅಂತ ನಾನು ಹೇಳಲ್ಲ, ಅಡ್ವೈಸ್ ಅಂತ ಹೇಳಲ್ಲ. ವಾರ್ನಿಂಗ್ ಏನು ಅಂತಂದರೆ ಈ ಪರ್ಸನಿಂದ ಡಿಟ್ಯಾಚ್ ಆಗಿ ಪ್ಲೀಸ್. ಇಲ್ಲಿ ಸೆಂಟಿಮೆಂಟ್ ಅನ್ನೋದು ಬಿಡಬೇಡಿ ಅದು, because ನಿಮ್ಮ ಒಂದು ಏನೋ ಪರ್ಸೆಪ್ಷನ್ ತುಂಬ ಬ್ಲರ್ ಮಾಡ್ತಾ ಇದೆ. ಸೊ ಈ ಒಂದು ಇಲ್ಯೂಷನ್ಸಿಂದ ಆಚೆ ಬನ್ನಿ. ಇನ್ನು ಇದ್ಯಾವುದೋ ನಂಗೆ ಸಿಟ್ಟು ಬರ್ತಾ ಇದೆ, ನಂಗೆ ಬೈಯೋಕ್ಕಾಗ್ತಿಲ್ಲ, ಬಿಡೋಕ್ಕಾಗ್ತಿಲ್ಲ, ಆಯಿತಾ? ಬಟ್ ದಯವಿಟ್ಟು ವಾರ್ನಿಂಗ್ ಕೊಡ್ತಾಯಿದ್ದಾರೆ, ಈ ಪರ್ಸನಿಂದ ಡಿಟ್ಯಾಚ್ ಆಗಿ, ಇವರು ನಿಮ್ಮ ಟೈಮಿಂಗ್ ವರ್ತ್ ಅಲ್ಲ. ಸೊ ಓವರಾಲ್ ಆಗಿ ಹೇಳಬೇಕು ಅಂತಂದರೆ you are just dealing with someone. ಅವರು ಯಾರೋ ಅವ್ರನ್ನವರು ತುಂಬ ಲೈಕ್ ನರ್ಚರಿಂಗ್, ತುಂಬ ಒಂದು ಪಾಸಿಟಿವ್ ಪರ್ಸನ್ ಥರ ತೋರಿಸ್ಕೊಳ್ತಾ ಇದ್ದಾರೆ, ತುಂಬ ಕೇರ್ ಮಾಡೋರ ಥರ ಅನ್ನಿಸ್ಕೊಳ್ತಾ ಇದ್ದಾರೆ, ಅವ್ರು ಏನೋ ಪ್ರೊವೈಡ್ ಮಾಡ್ತಿರೋ ಥರ ಅನ್ನಿಸ್ಕೊಳ್ತಾ ಇದ್ದಾರೆ. ಬಟ್ ಎಮೋಷ್ನಲ್ ಸ್ಯಾಟಿಸ್ಫ್ಯಾಕ್ಷನ್ನ ನಿಮ್ಮಿಂದ ಹೈಡ್ ಮಾಡ್ತಾರೆ. ಮೇನ್ ಥಿಂಗ್ ಇರೋದೇ ಎಮೋಷ್ನಲ್ ಸ್ಯಾಟಿಸ್ಫ್ಯಾಕ್ಷನ್. ಒಂದು ರಿಲೇಷನ್ಶಿಪ್ಪಿಗೆ ಅಂತ ಬಂದಾಗ ಎಮೋಷ್ನಲಿ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ಅಂತಂದರೆ ಏನೂ ಮಾಡೋದಕ್ಕಾಗಲ್ಲ. ಸೊ ಅದನ್ನು ಹೈಡ್ ಮಾಡ್ತಾ ಇದ್ದಾರೆ, ಓಕೆನಾ? ಅಥವಾ ಬೇರೆ ಒಂದು ಸಿಚುವೇಶನ್ ನಿಮ್ಮಿಂದ ಹೈಡ್ ಮಾಡ್ತಾ ಇದ್ದಾರೆ. ಇಲ್ಲಿ ಅವ್ರಿಗೆ ಅವರ ಒಂದು ಹಳೆ ನೆನಪುಗಳು, ಅವರ ಪಾಸ್ಟ್ ಪರ್ಸನ್ ಜೊತೆ, ಅವರ ಎಕ್ಸ್ ಜೊತೆ ಇರುವಂಥ ನೆನಪುಗಳು ಮರೆಯೋದಕ್ಕೆ ಆಗ್ತಾ ಇಲ್ಲ. ತುಂಬ ಅಟ್ಯಾಚ್ ಆಗಿದ್ದಾರೆ ಅವರ ಪಾಸ್ಟಿಗೆ.
ಇಲ್ಲಿ ಈ ಸಿಚುಯೇಷನಲ್ಲಿ ನೀವು ಕೂಡ ವೇಟ್ ಮಾಡ್ತಾ ಇದ್ದೀರಾ, ಆ ಪರ್ಸನ್ಗೆ ಚೇಂಜ್ ಆಗಲಿ ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ, ಬಟ್ ಅದಾಗೋದಿಲ್ಲ ಅವರು. ಸೊ ಹಾಗಾಗಿ ಅವರು ಆನೆಸ್ಟ್ ಆಗಿದ್ದಾರೆ ಅಂತ ಅವರು ನೆಮ್ಮದಿ ಅಂತ ಅಂದ್ಕೊಳ್ತಾ ಇದ್ದಾರೆ, ಬಟ್ ಅವರು ಆನೆಸ್ಟ್ ಆಗಿಲ್ಲ. ದಯವಿಟ್ಟು ಈ ಸತ್ಯನ ಕನ್ಫ್ರಂಟ್ ಮಾಡಿ. ನಿಮ್ಮ ಒಂದು ಪೀಸ್, ನಿಮ್ಮ ಒಂದು ಶಾಂತಿನ ಸ್ಯಾಕ್ರಿಫೈಸ್ ಮಾಡೋದು ನಿಲ್ಲಿಸಿ. ನಿಮ್ಮ ಒಂದು ಅದೊಂದು ಕ್ವೀನ್ ಆಫ್ ಸ್ವೋರ್ಡ್ಸ್ ಎನರ್ಜಿ ಏನಿದೆ ಅಲ್ಲ, ಲೈಕ್ ಸೀಕ್ the truth, ಸತ್ಯನ ಕೇಳಿ, ಓಕೆನಾ? ಇಲ್ಲ ಅಂತಂದರೆ ಸುಮ್ಮನೆ ಈ ಪರ್ಸನ್ ಜೊತೆ ನಿಮ್ಮ ಜೀವನನೂ ಹಾಳಾಗುತ್ತೆ. I hope ಈ ರೀಡಿಂಗ್ ನಿಮಗೆ ಇಷ್ಟ ಆಗಿದೆ, ರೆಸೊನೇಟ್ ಆಗಿದೆ. ರೆಸೊನೇಟ್ ಆಗಿದ್ರೆ 1111 ಅಂತ ಕಮೆಂಟ್ ಮಾಡಿ. ಇಲ್ಲ ನಿಮಗೆ ಏನು ಅನಿಸುತ್ತೆ ಅದನ್ನು ಕಮೆಂಟ್ ಮಾಡಿ. So thank you so much, love you all, have a great day, bye, take care. So hello pile 2, welcome back once again. I hope wait ಮಾಡ್ತಾ ಇದ್ದೀರಾ ನೀವು ಕೂಡ ನಿಮ್ಮ ರೀಡಿಂಗಿಗೆ. So let's start with your reading. Just delay ಮಾಡೋದಕ್ಕೆ ಹೋಗಲ್ಲ. ಈ ಪರ್ಸನ್ ಏನು, ಯಾರು ಈ ಪರ್ಸನ್ ನಿಮ್ಮ ಹತ್ರ ಹೈಡ್ ಮಾಡ್ತಿರೋಂಥ ಪರ್ಸನ್ ಯಾರು, ಅವರ ವ್ಯಕ್ತಿತ್ವ ಎಂಥದ್ದು ಅಥವಾ ಅವರ ಮೈಂಡ್ಸೆಟ್ ಎಂಥದ್ದು? Okay, wait, guess wait. Okay, okay, what are they hiding from you? Why are they hiding it? ಯಾಕೆ ಮುಚ್ಚಿಡ್ತಾ ಇದ್ದಾರೆ? ಓಕೆ, ನಿಮಗಿದು ಯಾವ ರೀತಿ ಎಫೆಕ್ಟ್ ಮಾಡ್ತಾ ಇದೆ? Okay, what they want you to believe? ಅವರು ನೀವು ಏನನ್ನ ನಂಬಬೇಕು ಅಂತ ಅಂದ್ಕೊಳ್ತಾ ಇದ್ದಾರೆ? Okay, this is really heavy. What should you do about it? Five of Pentacles, overall energy. So currently ಈ ಒಂದು ಪರ್ಸನ್ ಏನಿದಾರಲ್ಲ, ನಿಮ್ಮ ಮುಂದೆ ಯಾರು ಮುಚ್ಚಿಡ್ತಾ ಇದ್ದಾರೆ ಈ ಪರ್ಸನ್, ಲೈಕ್ ಏನು ಹೈಡ್ ಮಾಡ್ತಾ ಇದ್ದಾರೆ ಈ ಪರ್ಸನ್ ರೈಟ್ ನಾವು ತುಂಬ ಹಾರ್ಟ್ ಬ್ರೇಕ್ ಆಗಿದ್ದಾರೆ. ಎಮೋಷ್ನಲಿ ಸ್ವಲ್ಪ ಕಾನ್ಫ್ಲಿಕ್ಷನ್ ಇದೆ ಅಂತಂದರೆ ಅವ್ರಿಗೆ ಅವರೇ ಒದ್ದಾಡ್ತಾ ಇದ್ದಾರೆ, ಎಮೋಷ್ನಲಿ ಕಷ್ಟ ಆಗ್ತಾ ಇದೆ, ಒಂದು ಎಮೋಷ್ನಲ್ ಪೇಯ್ನ್ ಇವ್ರಿಗೆ ಆಗ್ತಾ ಇದೆ, ನೋವು ಉಂಟಾಗ್ತಾ ಇದೆ ಎಮೋಷ್ನಲಿ. ಬ್ರೇಕಪ್ ಆಗಿರ್ಬೋದು ನಿಮ್ಮಿಬ್ಬರ ಮಧ್ಯೆ, ಅಥವಾ ಅವ್ರು ನಿಮಗೆ ಮೋಸ ಮಾಡಿರ್ಬೋದು, ಅಥವಾ ಇವ್ರಿಗೆ ಬೇರೆ ಪರ್ಸನಿಂದ ಮೋಸ ಆಗಿರ್ಬೋದು. ಅದೊಂದು ಗ್ರೀಫಲ್ಲಿ ಇನ್ನೂ ಇದ್ದಾರೆ.
ಅವರ ಮನಸ್ಸು ಕಂಪ್ಲೀಟ್ ಆಗಿಲ್ಲ, ಅವರ ಒಂದು ಪೇಯ್ನ್ ಏನಿದೆ ಅದು ತುಂಬಾ ಇದೆ. ಆ್ಯಂಡ್ ಆ ನೋವನ್ನ ಅವರು ಬೇರೆಯವ್ರ ಮೇಲೆ ಕೂಡ ತೋರಿಸ್ಕೊಳ್ತಾ ಇದ್ದಾರೆ. ಸೊ ಕರೆಂಟ್ಲಿ ಅವರ ರೋಲ್ ನಿಮ್ಮ ಲೈಫಲ್ಲಿ ಯಾವ ಥರ ಇದೆ ಅಂತಂದರೆ, ಅವ್ರು ನಿಮಗೆ ತುಂಬ ಒಂದು ಕನ್ಫ್ಯೂಷನ್, ತುಂಬ ಒಂದು ನೋವು ಕೊಡ್ತಾ ಇದ್ದಾರೆ. ಆ್ಯಂಡ್ ಆಲ್ಸೋ ಎಮೋಷ್ನಲ್ ವಿತ್ಡ್ರಾಲ್ ಕೂಡ ನನಗೆ ಇಲ್ಲಿ ಕಾಣಿಸ್ತದೆ ಆ ಪರ್ಸನ್ ಕಡೆಯಿಂದ, ಆ ಪರ್ಸನ್ ಎನರ್ಜಿ. ಸೊ ನಿಮ್ಮಿಂದ ಏನು ಹೈಡ್ ಮಾಡ್ತಾ ಇದ್ದಾರೆ? ಅವರು ನಿಮ್ಮ ಜೊತೆ ಇರೋಕ್ಕೆ ಇಂಟ್ರೆಸ್ಟೆಡ್ ಆಗಿಲ್ಲ. They are not interested in you. ಅದನ್ನು ಹೈಡ್ ಮಾಡ್ತಾ ಇದ್ದಾರೆ. Guys, this is really a big thing. ಅವರು ನಿಮ್ಮ ಜೊತೆ ಇರೋದಕ್ಕೆ ಇಂಟ್ರೆಸ್ಟೆಡ್ ಆಗಿಲ್ಲ. They are not interested in you. Emotionally withdrawn ಆಗಿದ್ದಾರೆ ನಿಮ್ಮಿಂದ ಅಥವಾ ಅನ್ಇಂಟ್ರೆಸ್ಟೆಡ್ ಆಗಿದ್ದಾರೆ, ಅದನ್ನು ಮುಚ್ಚಿಡ್ತಾ ಇದ್ದಾರೆ. ಅವರು ನಿಮ್ಮಿಂದ ಬೋರ್ ಆಗಿದ್ದಾರೆ, ಅವ್ರಿಗೆ ಸಮಾಧಾನ ಸಿಗ್ತಾ ಇಲ್ಲ. ಈ ಒಂದು ಕನೆಕ್ಷನಲ್ಲಿ ಅದೊಂದು ನಮ್ನೆಸ್, ಖಾಲಿತನ, ಏನೋ ಒಂದು ಅದು ಸ್ಪಾರ್ಕ್ ಅವ್ರಿಗೆ ಕಾಣಿಸ್ತಾ ಇಲ್ಲ. ಅವರು ಈ ರಿಲೇಷನ್ಶಿಪ್ಪಲ್ಲಿ ಇರೋ ಥರ ನಾಟಕ ಆಡ್ತಿದ್ದಾರೆ, ಬಟ್ ಎಮೋಷ್ನಲಿ ಕಂಪ್ಲೀಟಾಗಿ ವಿಡ್ರಾ ಆಗಿದ್ದಾರೆ ಅವರು. ಈ ಒಂದು ರಿಲೇಷನ್ಶಿಪ್ನ ಅಥವಾ ನಿಮ್ಮನ್ನೇ ಗ್ರ್ಯಾಂಟೆಡ್ ಆಗಿ ತಗೊಳ್ತಾ ಇದ್ದಾರೆ. That's what they are hiding. ಯಪ್ಪ ಗಾಯ್ಸ್, ಈ ಥರ ವ್ಯಕ್ತಿ ಜೊತೆ ಇರಬೇಕಾ ನಿಜವಾಗ್ಲೂ? ನನಗಂತೂ ಅರ್ಥ ಆಗ್ತಾ ಇಲ್ಲ. ಸಿ, ಅವ್ರು ನಿಮ್ಮನ್ನು ಗ್ರ್ಯಾಂಟೆಡ್ ಆಗಿ ತಗೊಳ್ತಾ ಇದ್ದಾರೆ, ಈ ರಿಲೇಷನ್ಶಿಪ್ನ ಗ್ರ್ಯಾಂಟೆಡ್ ಆಗಿ ತಗೊಳ್ತಾ ಇದ್ದಾರೆ. ಅವ್ರಿಗೆ ಇಂಟ್ರೆಸ್ಟ್ ಇಲ್ಲ ಈ ರಿಲೇಷನ್ಶಿಪ್ಪಲ್ಲಿ, ಬೋರ್ ಆಗಿದ್ದೀರಾ ನೀವು ಆಲ್ರೆಡಿ ಅವ್ರಿಗೆ. ಯಪ್ಪ ದೇವ್ರೆ, ಈ ಪರ್ಸನ್ಗೆ ಬೋರ್ ಫೀಲ್ ಆಗ್ತದೆ ನಿಮ್ಮಿಂದ ಆ್ಯಂಡ್ ಈ ರಿಲೇಷನ್ಶಿಪ್ಪಿಂದ. ಸೊ ತುಂಬ ನಾಟಕ ಆಡ್ತಾ ಇದ್ದಾರೆ ನಿಮ್ಮ ಜೊತೆ ಇದ್ಕೊಂಡು, ಓ ನಾನು ತುಂಬ ಖುಷಿಯಾಗಿದ್ದೀನಿ ಅಥವಾ whatever they are doing, ಎಲ್ಲ ನಾಟಕ. Because ಅವ್ರಿಗೆ ಈ ರಿಲೇಷನ್ಶಿಪ್ಪಿಂದ ಬೋರ್ ಆಗಿದೆ. ಬೋರ್ ಅರ್ಥ ಮಾಡ್ಕೊಳ್ಳಿ, ತಲೆಗೆ ತಗೊಳ್ಳಿ. ಮತ್ತು ಕಮೆಂಟ್ ಹಾಕ್ಬಿಡಿ, ಮೇಡಮ್ ನನಗೆ ಅವರು ಬೇಕು ಪ್ಲೀಸ್ ಅಂತ. ನನಗೆ ಎರಡು ಅಕಸ್ಮಾತ್ ಪೈಲ್ 2 ನೋಡ್ಬಿಟ್ಟು ಕಮೆಂಟ್ ಹಾಕಿದ್ರೆ ಏನಂತ, ನಂಗೆ ಆ ಪರ್ಸನ್ ಬೇಕು ಅಂತ ನಿಜವಾಗ್ಲೂ ನಾನು ಚುಚ್ಬಿಡ್ತೀನಿ ನಿಮಗೆ, ಓಕೆನಾ? ಏನಕ್ಕೆ ಹೈಡ್ ಮಾಡ್ತಾ ಇದ್ದಾರೆ? Because ಅವರ ಒಂದು ದೌಲತ್ತು, ಈಗೋ, ಅವರ ಪ್ರೈಡ್, ಅವ್ರು ತುಂಬ ಕಾನ್ಫಿಡೆಂಟ್ ಆಗಿದ್ದಾರೆ ಎಲ್ಲದರಲ್ಲೂ ಅನ್ನೋದು ಅವ್ರಿಗೆ ಈ ಸತ್ಯಾಂಶ ತಿಳಿಸೋದ್ರಿಂದ ಬಿಡ್ತಾ ಇಲ್ಲ. ಅದಕ್ಕೋಸ್ಕರ ಹೈಡ್ ಮಾಡ್ತಾ ಇದ್ದಾರೆ. ಅದು ಎಲ್ಲದು ಕಂಟ್ರೋಲಲ್ಲಿದೆ, ಅಟ್ರಾಕ್ಟಿವ್, ತುಂಬ ಎಂಪವರ್ ಆಗಿದ್ದಾರೆ. ಅವ್ರಿಗೆ ಲೈಕ್ ಅವರ ಒಂದು ಪರ್ಸ್ನಾಲಿಟಿಗೆ ಬೋರ್ ಆಗಿದ್ದೀನಿ ಅನ್ನೋ ಥರ ತೋರಿಸ್ಕೊಳಕ್ಕೆ ಇಷ್ಟ ಇಲ್ಲ. ಅಂತಂದರೆ ಅವ್ರು ಏನಾದ್ರು ಹೇಳಿದ್ರೆ, ಇಲ್ಲ ನನ್ನ ಮೇಲೆ ತುಂಬ ಬೋರ್ ಆಗಿದೆ ಅಥವಾ ನನಗೆ ರಿಲೇಷನ್ಶಿಪ್ಪಿಂದ ಬೋರ್ ಆಗಿದೆ, ನಂಗೆ ಇಂಟ್ರೆಸ್ಟ್ ಇಲ್ಲ ನನ್ನ ಮೇಲೆ ಅಂತಂದರೆ ಅವ್ರ ಇಮೇಜ್ ಎಷ್ಟು ಕೆಟ್ಟದಾಗಿ ಕಾಣುತ್ತಲ್ವ? ಅದರಿಂದ ಭಯ ಪಡ್ತಾ ಇದ್ದಾರೆ. ಓ ನಾನು ಈ ಥರ ಕಾಣಿಸ್ಬಿಟ್ರೆ, ನಾನು ಫ್ಲರ್ಟ್ ಥರ ಕಾಣಿಸ್ಬಿಟ್ರೆ, ಆ್ಯಕ್ಚುಲಿ ಇರೋದೇ ಫ್ಲರ್ಟ್, ಅಫ್ಕೋರ್ಸ್ ಫ್ಲರ್ಟ್ಸ್ಗಳಿಗೆ ಬೋರ್ ಆಗೋದಲ್ವ, ಸೀರಿಯಸ್ ಆಗಿರೋರ್ಗೆ ಯಾರಿಗೂ ಬೋರ್ ಆಗೋಲ್ಲ. ಸೊ ಈ ರೀತಿ ನಾನು ಏನಾದ್ರು ಕಾಣಿಸ್ಕೊಂಬಿಟ್ರೆ, ನನ್ನ ನಿಜಾಂಶ ಸತ್ಯಾಂಶ ಇವ್ರಿಗೆ ಗೊತ್ತಾಗ್ಬಿಟ್ರೆ ಅನ್ನೋದ್ರಿಂದ ಇವರು ಈ ಒಂದು ಏನಿದೆ ಅದು ಅವರ ಒಂದು ಏನು ಮನಸ್ಸಲ್ಲಿ ಏನಿದೆ ಅದನ್ನು ಹೈಡ್ ಮಾಡ್ತಿರೋದು.
ಅವ್ರಿಗೆ ತುಂಬ ಒಂದು ಅಟೆನ್ಷನ್ ಬೇಕು ಅಂತಂದರೆ ಒಂದು ಸೆಂಟರ್ ಆಫ್ ಅಟ್ರಾಕ್ಷನ್ ಆಗಿರಬೇಕು. ಆ ಒಂದು ಪರ್ಸನನ್ನು ಅವರು ಕಳ್ಕೊಳ್ಳೋದಕ್ಕೆ ಇಷ್ಟ ಇಲ್ಲ. ಓ, ಯಾವಾಗ್ಲೂ ಅವರೊಬ್ಬರು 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 ಅನ್ನೋ ಥರ ಇಲ್ಲಿ ಕಾಣಿಸ್ಬೇಕು. ನನಗೆ ಗೊತ್ತಿಲ್ಲ ಯಾಕೋ ಇಲ್ಲಿ ಪೈಲ್ 3 ಅವ್ರಿಗೆ ವಿ ಅನ್ನೋ ಲೆಟರ್ ತುಂಬ ಬರ್ತದೆ. ವಿ ನಿಮ್ಮ ಪರ್ಸನ್ ಅಥವಾ ನಿಮ್ಮ ನೇಮ್ ಏನಾದ್ರು ವಿ ಅಲ್ಲಿ ಏನಾದ್ರು ಇದ್ದರೆ ಅಥವಾ ಇನಿಷಿಯಲ್ಸ್ ಇದ್ದರೆ ದಯವಿಟ್ಟು ಇನ್ಫಾರ್ಮ್ ಮಾಡಿ. ವಿ ಅನ್ನೋದು ನನಗೆ ತುಂಬ ಕಾಣಿಸ್ತಾ ಇದೆ ನಿಮ್ಮ ಪರ್ಸನ್ ಸೈಡಿಂದ. ಅವರು it could be you also. ನಿಮಗೆ ಯಾವ ರೀತಿ ಇದು ಎಫೆಕ್ಟ್ ಮಾಡ್ತಾ ಇದೆ? ಇದು ನಿಮ್ಮ ಎನರ್ಜಿ ಡ್ರೈನ್ ಮಾಡ್ತಾ ಇದೆ. ಡಿಫೆನ್ಸಿವ್ ಮೋಡಲ್ಲಿ ಲೈಕ್ ನಿಮಗೆ ಸಿಟ್ಟು ಬರ್ತಾ ಇದೆ, ನೀವು ಜಗಳ ಆಡ್ತಾ ಇದ್ದೀರಾ, ಕೋಪ ಬರ್ತಾ ಇದೆ ಇವರ ಬಿಹೇವಿಯರಿಂದ, ನಿಮಗೇನು ಅರ್ಥ ಆಗ್ತಿಲ್ಲ. You have been through lot. ಈ ರಿಲೇಷನ್ಶಿಪ್ಪಲ್ಲಿ ತುಂಬಾ ಅನುಭವಿಸ್ಬಿಟ್ಟಿದ್ದೀರಾ. Specially are on the edge. ಯಾವಾಗ ನಿಮಗೆ ಯಾವ ಥರ ಆಗಿದ್ದೀರಾ ಅಂತಂದರೆ, ಓ ನೆಕ್ಸ್ಟ್ ಇನ್ನೇನಪ್ಪ ಈ ರಿಲೇಷನ್ಶಿಪ್ಪಲ್ಲಿ, ನೆಕ್ಸ್ಟ್ ನಾನು ಇನ್ನೇನಪ್ಪ ಅನುಭವಿಸ್ಬೇಕು ಅನ್ನೋ ರೇಂಜಿಗೆ ಬಂದು ಕೂತ್ಕೊಂಡಿದ್ದೀರಾ. ವೇಟ್ ಮಾಡ್ಕೊಂಡು ವೇಟ್ಕೊಂಡು ನಿಜವಾಗ್ಲೂ ಬೇಜಾರಾಗಿ ಹೋಗಿದ್ದೀರಾ. ಬಟ್ ಗಿವ್ ಅಪ್ ಮಾಡೋದಕ್ಕೂ ರೆಡಿ ಇಲ್ಲ ಈ ರಿಲೇಷನ್ಶಿಪ್ನ. ರೆಸಿಲಿಯನ್ಸ್ ಇದೆ ಇಲ್ಲಿ. ಆ್ಯಂಡ್ ಆಲ್ಸೋ ಎಕ್ಸಾಸ್ಟೆಡ್ ಕೂಡ ಆಗಿದ್ದೀರಾ. You are not ready to give up on this relationship guys. ದಯವಿಟ್ಟು ಗಿವ್ ಅಪ್ ಮಾಡಬೇಕು ಅಂತ ಹೇಳಿದ್ರೆ ಪ್ಲೀಸ್ ಗಿವ್ ಅಪ್ ಮಾಡಿ ಈ ರಿಲೇಷನ್ಶಿಪ್ನ. This relationship is not worth waiting for. ಅದನ್ನು ಅರ್ಥ ಮಾಡ್ಕೊಳ್ಳಿ, ಓಕೆನಾ? ಅವರು ಲೈಕ್ ನೀವು ಅವ್ರು ಏನೋ ಒಂದು ಡಿಸಿಷನ್ ಮಾಡಿದ್ದಾರೆ, ಅವರೊಂದು ಸ್ಪಿರಿಚುವಲ್ ಅವೇಕ್ನಿಂಗಲ್ಲಿದ್ದಾರೆ, ಏನೋ ಒಂದು ಅವ್ರ ಜೀವನದಲ್ಲಿ ಏನೋ ಅನುಭವಿಸ್ತಾ ಇದ್ದಾರೆ, ಆದರೆ ಅದಕ್ಕೋಸ್ಕರ ಈ ರೀತಿ ನಡ್ಕೊಳ್ತಾ ಇದ್ದಾರೆ ಅಂತ ನೀವು ನಂಬಲಿ ಅಂತ ಅವ್ರು ಅಂದ್ಕೊಳ್ತಾ ಇದ್ದಾರೆ. ಅಂತಂದರೆ ಅವ್ರು ನಿಮ್ಗೆ ಹೇಳ್ಬೋದು, ನನ್ನ ಜೀವನದಲ್ಲಿ ನನಗೆ ತುಂಬಾ ದೊಡ್ಡದಾಗಿ ಏನೇನೋ ಆಗ್ತದೆ, ನನ್ನ ಜೀವನದಲ್ಲಿ ನಾನು ತುಂಬ ಕಷ್ಟ ಅನುಭವಿಸ್ತಾ ಇದ್ದೀನಿ, ನಂಗೆ ನಿನ್ನ ಹತ್ರ ಹೇಳ್ಕೊಳ್ಳೋದಕ್ಕೆ ಆಗ್ತಾಯಿಲ್ಲ, ಅಷ್ಟು ಕಷ್ಟ ಆಗ್ತಿದೆ, ನಂಗೆ ಅದಾಗ್ತಾಯಿದೆ ಇದಾಗ್ತಾಯಿದೆ ಅಂತ ಅವ್ರು ನಿಮ್ಮ ಹತ್ರ ಹೇಳ್ಕೊತಿರ್ಬೋದು. ಸೊ ತುಂಬ ದೊಡ್ಡ ಸೀರಿಯಸ್ ಮ್ಯಾಟ್ರ್ ನಡೀತಾ ಇದೆ ಅಂತ. ಎಂಥ ಡ್ಯಾಶು ಇಲ್ಲ, ಯಾವ ಬುಲ್ಶಿಟ್ಟು ಇಲ್ಲ, ಅವೆಲ್ಲ ಸುಮ್ಮನೆ it's just a bullshit, ಓಕೆನಾ? ಅವರು ಏನೋ ಒಂದು ಪಾಠ ಕಲಿತಾ ಇದ್ದಾರೆ ಅಥವಾ ಅವ್ರ ಜೀವನದಲ್ಲಿ ಚೇಂಜಸ್ ಬಂದಿದೆ. ನೋ ನೋ, ಅವರು ಇದನ್ನು ನಿಮ್ಮ ಹತ್ರ ಸೆಕೆಂಡ್ ಚಾನ್ಸ್ ತೊಗೊಳ್ಳೋದಕ್ಕೆ ಅಥವಾ ಸತ್ಯಾಂಶ ಏನಿದೆ ಅದನ್ನು ಫೇಸ್ ಮಾಡ್ಕೊಳ್ಳೋದಕ್ಕೆ ಇದನ್ನು ಹೇಳ್ತಾ ಇದ್ದಾರೆ, ಇದನ್ನು ನಂಬಿಸ್ತಾ ಇದ್ದಾರೆ. ನಂಬೇಡಿ. ಇಲ್ಲಿ ಮತ್ತೆ ಇಲ್ಲ ನಾನು ಚೇಂಜ್ ಆಗ್ತೀನಿ, ಟ್ರಾನ್ಸ್ಫಾರ್ಮೇಷನ್ ಆಗುತ್ತೆ, ನಾನು ನಿಂಗೆ ಮತ್ತೆ ಎಮೋಷ್ನಲಿ ಅವೈಲೇಬಲ್ ಆಗ್ತೀನಿ, ಪ್ಲೀಸ್ ಸ್ವಲ್ಪ ಟೈಮ್ ಕೊಡು, ನಾನು ಸರಿ ಮಾಡ್ತೀನಿ, ಪ್ರತಿಯೊಂದು ಸರಿ ಮಾಡ್ತೀನಿ, ದಯವಿಟ್ಟು ನಂಬೇಡಿ, ದಯವಿಟ್ಟು ನಂಬೇಡಿ. Because ಈ ಪರ್ಸನ್ಗೆ ಇಂಟ್ರೆಸ್ಟೇ ಇಲ್ಲ ನಿಮ್ಮ ಮೇಲೆ. ಸೊ ಇದೆಲ್ಲ ಬರೀ ನಾಟಕ, ನಿಮ್ಮಿಂದ ಏನೋ ಸಿಗ್ತಾ ಇದೆ, ಹಾಗಾಗಿ ನಿಮ್ಮ ಮುಂದೆ ನಾಟಕ ಆಡ್ತಿದ್ದಾರೆ. ನೀವು ಆಲ್ರೆಡಿ ಎಕ್ಸಾಸ್ಟ್ ಆಗಿದ್ದೀರಾ. You are just done. If you want to give up, please give up, ಓಕೆನಾ? ಸೊ ಈ ಒಂದು ರಿಲೇಷನ್ಶಿಪ್ಪಲ್ಲಿ ನೀವೇನು ಮಾಡಬೇಕು ಈ ಸಿಚುವೇಷನಲ್ಲಿ, ದಯವಿಟ್ಟು ಸ್ಟಿಕ್ your values. ನಿಮ್ಮ ಒಂದು ವ್ಯಾಲ್ಯೂಸ್ ಏನಿದೆ ಅದಕ್ಕೆ ಸ್ಟಿಕ್ ಆನ್ ಆಗಿ, ನಿಮ್ಮ ಒಂದು ಓನ್ ಮಾರಲ್ ಕೋಡ್ನ ಅಥವಾ ನಿಮ್ಮ ಒಂದು ಸ್ಪಿರಿಚುವಲ್ ಟ್ರೂತ್ನ ದಯವಿಟ್ಟು ಬ್ರೇಕ್ ಮಾಡಬೇಡಿ ಇದ್ಯಾವುದೋ ಪರ್ಸನ್ಗೋಸ್ಕರ.
ನಿಮ್ಮ ಒಂದು ಟ್ರೆಡಿಷನ್ ಅಥವಾ ನಿಮ್ಮ ಒಂದು ಯಾರನ್ನಾರು ಒಬ್ಬರು ಮೆಂಟರ್ನೋ ಅಥವಾ ಯಾರು ಒಬ್ಬರು ಗೈಡೆನ್ಸ್ ತೊಗೊಳ್ಳಿ. ದಯವಿಟ್ಟು take some personal reading or take some healing session, take some reiki healing or anything it could be. ದಯವಿಟ್ಟು ಇದೊಂದು ಸೆಷನ್ ತೊಗೊಂಡು ನಿಮ್ಮ ಮೈಂಡ್ಸೆಟ್ನ ಫ್ರೀ ಮಾಡ್ಕೊಳ್ಳಿ, ಕ್ಲಿಯರ್ ಮಾಡ್ಕೊಳ್ಳಿ ಈ ಸಿಚುಯೇಷನ್ ಬಗ್ಗೆ. ದಯವಿಟ್ಟು take a step back. My advice, ನನ್ನ ಅಡ್ವೈಸ್, ಈ ಒಂದು ಸಿಚುಯೇಷನಿಂದ ಒಂದು ಹೆಜ್ಜೆ ಹಿಂದಕ್ಕಿಡಿ. ನಿಮಗೆ ಏನು ಸರಿ ಅನಿಸುತ್ತೆ ಅದರ ಜೊತೆ ಅಲೈನ್ ಆಗಿ. ನಿಮಗೆ ಎಮೋಷ್ನಲಿ ಈ ಪರ್ಸನ್ ಬೇಕು, ಬಟ್ ಇವರು ನಿಮಗೆ ಸರಿ ಅಲ್ಲ, ಅರ್ಥ ಆಯ್ತಾ? ಎಮೋಷ್ನಲಿ ಮಾತ್ರ ನೀವು ತುಂಬ ಡಿಪೆಂಡ್ ಆಗಿದ್ರೆ ಅದಕ್ಕೋಸ್ಕರ ಈ ಪರ್ಸನ್ ನಿಮಗೆ ಬೇಕು. Please don't do it. This person doesn't align with you, ಅಥವಾ ಈ ಒಂದು ಎನರ್ಜಿ ನಿಮ್ಮ ಜೊತೆ ಅಲೈನ್ ಆಗ್ತಾ ಇಲ್ಲ, ಬಿಟ್ಬಿಡಿ. ಸೊ ಇಲ್ಲಿ ನಿಮಗೆ ರಿಜೆಕ್ಟೆಡ್ ಫೀಲ್ ಆಗ್ತಾ ಇದೆ, lack of emotional things ಎರಡು ಕಡೆಯಿಂದನೂ. ಇಲ್ಲಿ ಅವರು ನಿಮಗೆ ತುಂಬ ಒಂದು ಒಂಟಿತನ ಕಾಡ್ತಾ ಇದೆ ಅವರಿಂದ. ಇನ್ನೂ ಒಂದು ನಿಮ್ಮ ಗಾಯನ ಇನ್ನೂ ಹೆಚ್ಚಾಗಿ ಮಾಡ್ತಾಯಿದ್ದಾರೆ, ಇನ್ನೂ ಹೆಚ್ಚಾಗಿ ಬರ್ತಾ ಇದೆ ಅವರ ಕಡೆಯಿಂದ, ನೋವು ಹೆಚ್ಚಾಗ್ತಾ ಇದೆ. ಅದೇನೋ ಹೇಳ್ತಾರಲ್ಲ, ಆಗಿರೋ ಗಾಯಕ್ಕೆ ಕೆರೆದು ಕೆರೆದು ಇನ್ನೂ ಗಾಯ ಮಾಡ್ರು ಅಂತ, ಆ ರೀತಿ ಆಗ್ತಾಯಿದೆ. ಸೊ ಓವರಾಲ್ ಆಗಿ ಹೇಳಬೇಕು ಅಂತ ಅಂದರೆ, ನೀವು ತುಂಬ ಹರ್ಟ್ ಮಾಡ್ತಿರೋಂಥ ಪರ್ಸನ್ನ ಡೀಲ್ ಮಾಡ್ತಾ ಇದ್ದೀರಾ. ನಿಮ್ಮನ್ನೂ ಹರ್ಟ್ ಮಾಡ್ತಾ ಇದ್ದಾರೆ, ಅವರ ಸಿಚುಯೇಷನಲ್ಲೂ ಹರ್ಟ್ ಆಗಿದ್ದಾರೆ, ಬೇರೆಯವ್ರ ನೋವನ್ನ ತೊಗೊಂಬಂದು ನಿಮ್ಮ ಮೇಲೂ ಹಾಕ್ತಾ ಇದ್ದಾರೆ, ಬೇರೆಯವ್ರ ಕೋಪನ ತೊಗೊಂಬಂದು ನಿಮ್ಮ ಮೇಲೂ ಹಾಕ್ತಾ ಇದ್ದಾರೆ. ಎಮೋಷ್ನಲಿ ಅವ್ರು ಖುಷಿಯಾಗಿಲ್ಲ, ಒಂದು ಮಾಸ್ಕ್ ಹಾಕೊಂಡು ಓಡಾಡ್ತಾ ಇದ್ದಾರೆ ನಿಮ್ಮ ಜೊತೆ ತುಂಬ ಚೆನ್ನಾಗಿದ್ದಾರೆ ಅಂತ. ಇದು ನಿಮಗೆ ಎಮೋಷ್ನಲಿ ತುಂಬಾ ಓನ್ ಔಟ್ ಮಾಡ್ತಾ ಇದೆ. ಅವ್ರು ಚೇಂಜ್ ಆಗಿದ್ದಾರೆ ಅಥವಾ ಅವರು ಡಿವೈನ್ಲಿ ಗೈಡೆಡ್ ಆಗಿದ್ದಾರೆ ಅಂತೆಲ್ಲ ನಿಮ್ಮನ್ನು ನಂಬಿಸ್ತಾ ಇದ್ದಾರೆ. ನಂಬೋದಕ್ಕೆ ಹೋಗ್ಬೇಡಿ. ಅವರ ಆ್ಯಕ್ಷನ್ಸ್ ಅವರ ಮಾತಿಗೆ ಮ್ಯಾಚ್ ಆಗ್ತಾ ಇಲ್ಲ. ಸೊ ನಿಮಗೆ ನೀವು ಸತ್ಯವಾಗಿರಿ, ನಿಮ್ಮ ಒಂದು ವ್ಯಾಲ್ಯೂಸ್ಗೆ ನೀವು ಸತ್ಯವಾಗಿರಿ, ನಿಮ್ಮ ಒಂದು ಎಮೋಷ್ನಲ್ ಸಪೋರ್ಟ್ ತೊಗೊಳ್ಳಿ, ಸ್ಪಿರಿಚುವಲ್ ಸಪೋರ್ಟ್ ತೊಗೊಳ್ಳಿ. ದಯವಿಟ್ಟು focus on your well being, not on this situation, ಓಕೆನಾ? I hope ಈ ರೀಡಿಂಗ್ ನಿಮಗೆ ಇಷ್ಟ ಆಗಿದೆ. ಇಷ್ಟ ಆಗಿದ್ರೆ 333 ಅಂತ ಕಮೆಂಟ್ ಮಾಡಿ, ಇಲ್ಲ ಪೈಲ್ 2 ಅಂತ ಕಮೆಂಟ್ ಮಾಡಿ, ಇಲ್ಲ ಹಾರ್ಟ್ ಬ್ರೇಕ್ನ ಕಮೆಂಟ್ ಮಾಡಿ, ಹಾರ್ಟ್ ಬ್ರೇಕ್, ಓಕೆನಾ? Please stop this relationship right here. ಇದು ಒಳ್ಳೇದಲ್ಲ ನನಗೆ. So thank you so much guys, love you all, have a great day, bye, take care.